ಈ ನಾಟಿ ಕೋಳಿ ಆರೋಗ್ಯಕ್ಕೆ ಒಳ್ಳೆಯದಂತೆ, ಹಾಗಾಗಿ ನಾವು ರೆಗ್ಯುಲರಾಗಿ ನಾಟಿ ಕೋಳಿ ತಿಂತಾ ಇರ್ತೀವಿ, ನಾವು ತಿನ್ಬೋದಾ ಅಂತಕ್ಕಂಥ ಒಂದು ಪ್ರಶ್ನೆ ಕೆಲವರು ಬಂದು ಕೇಳ್ತಾ ಇರ್ತಾರೆ. ನೋಡಿ, ಈ ಕೋಳಿ ಅಂತ ಹೇಳೋದಾದರೆ ಇತಿಹಾಸ ನೋಡೋದಾದ್ರೆ ನಾವು ಅಂದರೆ ಹಿಸ್ಟ್ರಿ ನೋಡಿದರೆ ಸುಮಾರು ಎಂಟು ಹತ್ತು ಸಾವಿರ ವರ್ಷಗಳ ಮುಂಚೆನೇ ಈ ಮನುಷ್ಯರ ಜೊತೆಗೆ ಕೋಳಿಗಳನ್ನು ಕೂಡ ಸಾಕ್ತಾಯಿದ್ರು. ಸರಿ, ಕೋಳಿಗಳನ್ನು ಸಾಕ್ತಾಯಿದ್ರು, ಬಟ್ ಆದರೆ ಅದನ್ನು ಆಹಾರವಾಗಿ ಸೇವಿಸ್ತಾ ಇರಲಿಲ್ಲ, ಅಂದರೆ ಅದನ್ನು ಕೊಂದು ಅದನ್ನು ತಿಂತಕ್ಕಂಥದ್ದು ಮಾಡ್ತಾ ಇರಲಿಲ್ಲ. ಸೊ ಬದಲಾಗಿ ಈ ಬೇರೆ ಸಾಕು ಪ್ರಾಣಿಗಳಿದಾವಲ್ಲ, ನಾಯಿ ಬೆಕ್ಕು ಹೇಗಿದಾವಲ್ಲ ಅದೇ ರೀತಿ ಕೋಳಿಗಳನ್ನು ಜೊತೆಗೆ ಸಾ ಸಾಕ್ತಾಯಿದ್ರು, ಬಟ್ ತಿಂತಾ ಇರಲಿಲ್ಲ. ಬಟ್ ಅದು ಏನಾಯಿತು, ಕೆಲವು ವರ್ಷಗಳ ನಂತರ, ಕೆಲವು ಸಾವಿರಾರು ವರ್ಷಗಳ ನಂತರ, ಅಂದರೆ ಸರಿಸುಮಾರು ಮೂರು ಸಾವಿರದಿಂದ ನಾಲ್ಕು ಸಾವಿರದ ವರ್ಷದ ಮುಂಚೆ, ಇಲ್ಲಿಂದ ನಾಲ್ಕು ಸಾವಿರದ ವರ್ಷದ ಮುಂಚೆ ಏನಾಯಿತು, ಆಹಾರದಲ್ಲಿ ಕೊರತೆ ಸ್ಟಾರ್ಟ್ ಆಯಿತು. ಅದರಲ್ಲೂ ಕೂಡ ಈ ನಾನ್ ವೆಜಿಟೇರಿಯನ್ ಫುಡ್ಡಿಂದ ಕೊರತೆ ಅತಿ ಹೆಚ್ಚಾಯಿತು. ಅವಾಗ ಏನು ಮಾಡಿದರು, ಈ ಬೇರೆ ಪ್ರಾಣಿಗಳು ಯಾವಾಗ ಸಿಗಲಿಲ್ಲೋ ಈ ಕೋಳಿಗಳು ತಾವು ಸಾಕಿರ್ತಕ್ಕಂಥ ಕೋಳಿಗಳನ್ನೇ ಕೊಂದು ತಿನ್ನಲಿಕ್ಕೆ ಶುರು ಮಾಡಿದರು. ಸೊ ಅಲ್ಲಿವರೆಗೂ ಸಾಕು ಪ್ರಾಣಿ, ನಾಯಿ ಥರ ಸಾಕ್ತಾ ಇದ್ದಂಥ ಒಂದು ಪ್ರಾಣಿನ ಒಂದು ಮೂರು ನಾಲ್ಕು ಸಾವಿರ ವರ್ಷ ಹಿಂದೆ ಈ ಮಾಂಸಾಹಾರದ ಕೊರತೆ ಆದಾಗ ತಿನ್ನಲಿಕ್ಕೆ ಸ್ಟಾರ್ಟ್ ಮಾಡಿದರು. ಅಂದರೆ ಕೋಳಿಗಳು ಅಂತಂದರೆ ಏನು, ಅವಾಗಿನ ಕೋಳಿಗಳು ಯಾವ ರೀತಿ ಇರ್ತಾಯಿತ್ತು, ನಾಟಿ ಕೋಳಿ ಅಂತ ನಾವೇನು ಹೇಳ್ತೀವಲ್ಲ, ಇವು ಕಲರ್ಫುಲ್ ಆಗಿರ್ತಾಯಿತ್ತು, ಬ ಬೇರೆ ಬೇರೆ ಬಣ್ಣಗಳಲ್ಲಿ ಇರ್ತಾಯಿತ್ತು. ಸೊ ಬೆಳಿಲಿಕ್ಕೆ ಸರಿಸುಮಾರು ನಾಲ್ಕರಿಂದ ಆರು ತಿಂಗಳು ಬೇಕಾಗ್ತಾ ಇರ್ತಿತ್ತು. ಸೊ ಇವುಗಳ ಆಹಾರ ಯಾವ ರೀತಿ ಇರ್ತಾಯಿತ್ತು ಅಂತಂದರೆ, ಮಣ್ಣಿನಲ್ಲಿರ್ತಕ್ಕಂಥ ಸಣ್ಣ ಪುಟ್ಟ ಹುಳ ಉಪ್ಪಡೆಗಳನ್ನ ತಿಂತಾ ಇತ್ತು, ಕಾಳು ಕಡ್ಡಿಗಳನ್ನು ತಿಂತಾ ಇರ್ತಿದ್ವು. ಹಾಗೆ ಸೊ ಗಿಡಗಳನ್ನೆಲ್ಲ ಗಿಡಗಳನ್ನು ಸೊಪ್ಪುಗಳನ್ನೆಲ್ಲ ತಾವೇ ಆರಿಸ್ಕೊಂಡು ತಿಂತಕ್ಕಂಥ ಕೆಲಸ ಮಾಡ್ತಾಯಿದ್ವು. ಸೊ ಹಾಗೆ ಏನಂತಂದರೆ ತುಂಬ ಆ್ಯಕ್ಟಿವ್ ಆಗಿರ್ತಾಯಿದ್ವು. ತುಂಬ ಆ್ಯಕ್ಟಿವ್ ಆಗಿ ಅಂತಂದರೆ ಒಂದು ಸಲ ಸೊ ಬೆಳಿಗ್ಗೆ ಬಿಟ್ಟರೆ ಸಂಜೆವರೆಗೂ ಕೈಗೆ ಸಿಗ್ತಾ ಇರಲಿಲ್ಲ, ಸಂಜೆ ತಾವಾಗೆ ಮನೆಗೆ ಬರ್ತಾಯಿದ್ವು. ಅಷ್ಟು ಹಿಡಿಲಿಕ್ಕೆ ಅವನು ಹಿಡಿಲಿಕ್ಕೆ ಅಸಾಧ್ಯ ಅನ್ನೋಷ್ಟರ ಮಟ್ಟಿಗೆ ಆ್ಯಕ್ಟಿವ್ ಆಗಿರ್ತಾಯಿದ್ವು. ಸೊ ಯಾವಾಗ ಇಷ್ಟು ಆ್ಯಕ್ಟಿವ್ ಆಗಿರ್ತಾ ಇದ್ವು, ಅವುಗಳಲ್ಲಿರ್ತಕ್ಕಂಥ ಮಸಲ್ಸ್ ಅಂದರೆ ಮಾಂಸಖಂಡಗಳು ತುಂಬ ಸ್ಟ್ರಾಂಗ್ ಆಗಿ, ತುಂಬ ಫರ್ಮ್ ಆಗಿ, ಗಟ್ಟಿಯಾಗಿರ್ತಾ ಇತ್ತು. ಸೊ ಯಾವಾಗ ಮಾಂಸಖಂಡಗಳು ಸ್ಟ್ರಾಂಗ್ ಆಗ್ತಾ ಇರ್ತವೆ, ಗಟ್ಟಿಯಾಗಿರ್ತವೋ, ಫ್ಯಾಟಿನ ಅಂಶ ನ್ಯಾಚುರಲ್ ಆಗಿ ತುಂಬ ಆ್ಯಕ್ಟಿವ್ ಆಗಿದ್ದಾಗ ನ್ಯಾಚುರಲ್ ಆಗಿ ಫ್ಯಾಟ್ ಅಂಶ ಕಡಿಮೆ ಆಗ್ತಾ ಬರುತ್ತೆ. ಸೊ ಯಾವಾಗ ಫ್ಯಾಟ್ ಅಂಶ ಕಡಿಮೆ ಆಗುತ್ತೋ ವೆಯ್ಟು ಕೂಡ ಕಡಿಮೆ ಇರುತ್ತೆ. ಈ ನಾಟಿ ಕೋಳಿಗಳು ಅಂತ ಹೇಳಿದಾಗ ಫ್ಯಾಟ್ ಕಮ್ಮಿ ಇರುತ್ತೆ, ವೆಯ್ಟು ಕೂಡ ಕಮ್ಮಿ ಆಗಿರುತ್ತೆ. ಸೊ ಯಾವಾಗ ಇವು ನೋಡಿ ಫುಡ್ ಅಂತ ಬಂದಾಗ ನ್ಯಾಚುರಲ್ ಆಗಿ ತಾವಾಗೇ ತಮ್ಮ ಆಹಾರನ ತಾವೇ ಹುಡುಕಿ ಸೊ ಮಣ್ಣಲ್ಲಿರ್ತಕ್ಕಂಥ ಹುಳುಗಳನ್ನು, ಸೊಪ್ಪು ಕಾಳು ಕಡ್ಡಿಗಳನ್ನು ತಾವೇ ಆರಿಸ್ಕೊಂಡು ತಿಂತಾ ಇದ್ವು. ಸೊ ಅವುಗಳ ಇಮ್ಯುನಿಟಿ ಕೂಡ ತುಂಬ ಚೆನ್ನಾಗಿರ್ತಾ ಇತ್ತು. ಸೊ ಇಮ್ಯುನಿಟಿ ಚೆನ್ನಾಗಿರ್ತಾ ಇತ್ತು, ಅವಕ್ಕೆ ಯಾವುದೇ ಒಂದು ಕಾಯಿಲೆ ಬರ್ತಾ ಇರಲಿಲ್ಲ, ಯಾವುದೇ ಒಂದು ಮೆಡಿಸಿನ್ ಒಂದು ಅವಶ್ಯಕತೆ ಕೂಡ ಇರ್ತಾ ಇರಲಿಲ್ಲ. ಸೊ ಈ ಒಂದು ಪೌಷ್ಟಿಕಾಂಶ ನ್ಯೂಟ್ರಿಯೆಂಟ್, ಈ ಒಂದು ಕೋಳಿಗಳಲ್ಲಿರ್ತಕ್ಕಂಥ ಒಂದು ನ್ಯೂಟ್ರಿಯೆಂಟ್ಸ್ ನೋಡೋದಾದರೆ so omega three fatty acid ಸ್ವಲ್ಪ ಯಥೇಚ್ಛವಾಗಿರುತ್ತೆ. ಅದ್ರ ಜೊತೆಗೆ ಕೆಲವೊಂದು ವಿಟಮಿನ್ಸು, ವಿಟಮಿನ್ ಎ ಮತ್ತು ವಿಟಮಿನ್ ಬಿ ಟ್ವೆಲ್ವ್ ಕೂಡ ಇರುತ್ತೆ. ಸೊ ಇನ್ನು ಕೆಲವೊಂದು ಮಿನರಲ್ಸಿಗೆ ಬರೋದಾದರೆ ಐರನ್ ಕಂಟೆಂಟು ಹೆಚ್ಚಿನ ಪ್ರಮಾಣದಲ್ಲಿರ್ತತೆ. ಕಬ್ಬಿಣದ ಅಂಶ ಅಂದರೆ ಐರನ್ ಕಂಟೆಂಟು ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿರ್ತದೆ. ಅದನ್ನು ಬಿಟ್ಟರೆ ಫಾಸ್ಫರಸ್ಸು, ಸೋಡಿಯಮ್ಮು ಮತ್ತು ಪೊಟ್ಯಾಷಿಯಮ್ ಕೂಡ ಸ್ವಲ್ಪ ಪ್ರಮಾಣದಲ್ಲಿರ್ತದೆ.
ಸರ್ ಇಷ್ಟೆಲ್ಲ ಇದೆಯಲ್ಲ, ಇದರಲ್ಲಿ ಪ್ರೋಟೀನ್ ಇದೆ, ಫ್ಯಾಟ್ ಅಂಶ ಕಮ್ಮಿ ಇದೆ, ಒಮೆಗಾ ತ್ರೀ ಫ್ಯಾಟಿ ಆಸಿಡ್ ಇದೆ, ವಿಟಮಿನ್ಸ್ ಇದೆ, ಮಿನರಲ್ಸ್ ಇದ್ದಾವೆ. ಸೊ ಹಾಗಾದರೆ ಇದು ಆರೋಗ್ಯಕ್ಕೆ ಒಳ್ಳೆಯದಾ ಅಂತಕ್ಕಂಥ ಪ್ರಶ್ನೆ. ನೋಡಿ, ಸೊ ಮುಂಚೆ ಸೊ ಕೋಳಿ ಅಂದರೆ ಇದೇ ಥರ ಇರ್ತಕ್ಕಂಥದ್ದು. ಸೊ ನಾಟಿ ಕೋಳಿ ಅಂತ ನಾವೇನು ಹೀಗೇನು ಹೇಳ್ತೀವಲ್ಲ, ಸೊ ಮುಂಚೆ ಕೋಳಿ ಅಂತಲೇ ಇದೆ, ನಾಟಿ ಕೋಳಿ ಬೇರೆದು ಇನ್ನೊಂದು ಥರದ್ದು ಕೋಳಿ ಅಂತ ಇರಲಿಲ್ಲ. ಬಟ್ ಆದರೆ ಸಿ ಇಲ್ಲಿ ಒಂದು ಎಪ್ಪತ್ತೆಂಬತ್ತು ವರ್ಷದ ಹಿಂದೆ ಸರಿ ಸುಮಾರು ಸಾವಿರದ ಒಂಬೈನೂರ ಐವತ್ತರಲ್ಲಿ ಏನಾಯಿತು, ಸೊ ಈ ಒಂದು ರಿಕ್ವೈರ್ಮೆಂಟ್ ಜಾಸ್ತಿ ಆಯಿತು, ಅಂದರೆ ಅವಶ್ಯಕತೆ ಜಾಸ್ತಿ ಆಯಿತು. ತಿನ್ನೋರ ಸಂಖ್ಯೆ ಹೆಚ್ಚಾಗ್ತಾ ಬಂದಾಗ ಅವಶ್ಯಕತೆ ಜಾಸ್ತಿ ಆಯಿತು, ಪ್ರೊಡಕ್ಷನನ್ನು ಜಾಸ್ತಿ ಮಾಡಬೇಕಾಯಿತು. ಯಾವಾಗ ಪ್ರೊಡಕ್ಷನನ್ನು ಜಾಸ್ತಿ ಮಾಡಬೇಕಾಯಿತು, ಸೊ ಇವು ಫಾಸ್ಟಾಗಿ ಬೆಳೀತಕ್ಕಂಥ ಹಾಗೂ ವೆಯ್ಟು ಕೂಡ ಸ್ವಲ್ಪ ಜಾಸ್ತಿ ಇರ್ತಕ್ಕಂಥ ಕೋಳಿಗಳನ್ನು ಬ ತಂದರು, ಬ್ರೀಡ್ ಮಾಡಿ. ಅಂದರೆ ಮುಂಚೆ ಇದ್ದಂಥ ಕೋಳಿನ ಕ್ರಾಸ್ ಬ್ರೀಡ್ ಕ್ರಾಸ್ ಬ್ರೀಡ್ ಮಾಡ್ತಾ ಮಾಡ್ತಾ ಸಿ ಒಂದು ಫಾರ್ಮ್ ಕೋಳಿ ಅಥವಾ ಈಗ ನಾವು ಬಾಯ್ಲರ್ ಕೋಳಿ ಬ್ರಾಯ್ಲರ್ ಕೋಳಿ ಅಂತ ಏನು ಹೇಳ್ತೀವಲ್ಲ, ಅದು ಕ್ರಾಸ್ ಬ್ರೀಡ್ ಆಗಿ ಆಗಿ ಬಂದಂಥದ್ದು, ಫಾಸ್ಟಾಗಿ ಬೆಳೀತಕ್ಕಂಥದ್ದು. ನಾಳೆ ನಾಲ್ಕರಿಂದ ಆರು ತಿಂಗಳು ಬೇಕಾಗುತ್ತೆ ಈ ಒಂದು ನಾಟಿ ಕೋಳಿ ಬೆಳೀಲಿಕ್ಕೆ ಅಂತ ಅಂದರೆ, ಈ ಒಂದು ಫಾರ್ಮ್ ಕೋಳಿ ಅಥವಾ ಬ್ರಾಯ್ಲರ್ ಕೋಳಿಗಳು ಕೇವಲ ಒಂದರಿಂದ ಒಂದೂವರೆ ತಿಂಗಳಲ್ಲಿ ಬೆಳೀತಕ್ಕಂಥ, ಅಷ್ಟು ಫಾಸ್ಟಾಗಿ ಬೆಳೀತಕ್ಕಂಥದ್ದು ಹಾಗೂ ವೆಯ್ಟು ಕೂಡ ಜಾಸ್ತಿ, ಆಲ್ಮೋಸ್ಟ್ ಡಬಲ್ ವೆಯ್ಟ್ ಇರ್ತಕ್ಕಂಥ ಒಂದು ಕೋಳಿ ಕ್ರಾಸ್ ಬ್ರೀಡನ್ನು ಸ್ಟಾರ್ಟ್ ಮಾಡಿದರು. ಸರಿ ಸರ್, ಇಲ್ಲ ಸರ್, ನಾವು ಈಗಲೂ ಕೂಡ ನಾವು ಇವು ಕ್ರಾಸ್ ಬ್ರೀಡ್ ಆಗಿರ್ತಕ್ಕಂಥ ಫಾರ್ಮ್ ಕೋಳಿ ಅಥವಾ ಬ್ರಾಯ್ಲರ್ ಕೋಳಿ ಯೂಸ್ ಮಾಡೋದಿಲ್ಲ, ನಾವು ಯೂಸ್ ಈಗಲೂ ಯೂಸ್ ಮಾಡ್ತಕ್ಕಂಥದ್ದು ನಾಟಿ ಕೋಳಿ ಮಾತ್ರ ಅಂತ ಅಂತಾರೆ. ಬಟ್ ಅಂದರೆ ನೋಡಿ, ಈ ನಾಟಿ ಕೋಳಿ ಅಂತಂದ್ರೆ ಏನು ಅಂದರೆ, ಮುಂಚೆ ಏನಿತ್ತಲ್ಲ ಎಪ್ಪತ್ತೊಂಬತ್ತು ವರ್ಷದ ಮುಂಚೆ, ಸಾವಿರದ ಒಂಬೈನೂರ ಐವತ್ತಕ್ಕಿಂತ ಮುಂಚೆ ಇದ್ವು ಆ ಕೋಳಿಗಳಲ್ಲಿ ಏನು ಯಾವ ರೀತಿ ಬೆಳೀತಾ ಇದ್ವು ಅಂತಂದರೆ ಫ್ರೀಯಾಗಿ ಓಡಾಡ್ಕೊಂಡಿದ್ದಂಥವು. ಸೊ ಊರು ತುಂಬ ಎಲ್ಲ ಇಲ್ಲಿ ಈ ಹೊಲಗಳಲ್ಲೆಲ್ಲ ಸುತ್ತಾಡಿಕೊಂಡು ತಮ್ಮ ಆಹಾರನ ತಾವೇ ಹುಡುಕಿ ತಾವೇ ಸೆಲೆಕ್ಟ್ ಮಾಡಿ ತಮಗೆ ಯಾವ್ದು ಬೇಕು ಬೇಡ ಅನ್ನೋದು ತಾವೇ ತಿನ್ಕೊಂಡು ಬರ್ತಾ ಇದ್ದಂಥದ್ದು. ಆ್ಯಕ್ಟಿವ್ ಆಗಿ ತುಂಬಾ ಆ್ಯಕ್ಟಿವ್ ಆಗಿರ್ತಾ ಇದ್ದಂಥವು, ಯಾವುದೇ ಒಂದು ಮೆಡಿಸಿನ್ ಅನ್ನೋ ಒಂದು ಅವಶ್ಯಕತೆ ಬರ್ತಾ ಇರಲಿಲ್ಲ, ಅವಕ್ಕೆ ಇಮ್ಯುನಿಟಿ ಚೆನ್ನಾಗಿರ್ತೈತೆ. ಅದು ಕೋಳಿ ಅಂತಂದರೆ ಮುಂಚೆ ಇದ್ದಂಥದ್ದು. ಈ ಎಪ್ಪತ್ತೊಂಬತ್ತು ವರ್ಷದಿಂದ ಆಗಿರ್ತಕ್ಕಂಥದ್ದು ಏನು ಫಾರ್ಮ್ ಕೋಳಿ ಇದಾವಲ್ಲ, ಇವು ಯಾವ ಒಂದು ಫೀಚರ್ಸ್ ಇಲ್ಲ. ಬಟ್ ನೀವೇನು ಹೇಳ್ತೀರಲ್ಲ ಸರ್, ನಾವು ತರ್ತಕ್ಕಂಥದ್ದು ಫಾರ್ಮ್ನಲ್ಲಾಗಲಿ ನಾವು ಒಂದು ಶಾಪಲ್ಲಾಗಲಿ ತರೋದು ಕೂಡ ನಾವೊಂದು ಹಳ್ಳಿ ಅಥವಾ ಯಾವುದೋ ಒಂದು ಹಳ್ಳಿಯಿಂದ ತೊಗೊಂಬಂದ್ವಿ, ಅಲ್ಲಿ ಇರ್ತಕ್ಕಂಥದ್ದು ಸರ್ ನಾಟಿ ಕೋಳಿ ಅಂತ ನೋಡೋದಾದರೆ ಇಲ್ಲ, ನಾಟಿ ಕೋಳಿ ಅಲ್ಲ ಅದು. ಸರ್ ನಾಟಿ ಕೋಳಿ ಅಂತಂದರೆ ಓಪನ್ ಸ್ಪೇಸಲ್ಲಿ ಬೆಳಿಬೇಕು. ಓಪನ್ ಸ್ಪೇಸ್ ಇಲ್ಲಿ ಇವರು ಇಲ್ಲ ಹಳ್ಳಿನಲ್ಲಿ ಬೆಳೀತಾರೆ, ಫಾರ್ಮ್ನಲ್ಲಿ ಬೆಳೀತಾರೆ. ಫಾರ್ಮ್ನಲ್ಲಿ ಅಂದರೆ ರಿಸ್ಟ್ರಿಕ್ಟೆಡ್ ಏರಿಯಾ ಇರುತ್ತೆ, ಸರ್ಟನ್ ಏರಿಯಾ, ಇಷ್ಟೇ ಒಂದಿಷ್ಟು ಏರಿಯಾದಲ್ಲಿ ಬೆಳೀತಾ ಇರ್ತಾರೆ ಒಂದು, ಅಥವಾ ಕೇಜಿನಲ್ಲಿ ಬೆಳೀತಾ ಇರ್ತಾರೆ, ಪಂಜರದಲ್ಲಿ ಬೆಳೀತಾ ಇರ್ತಾರೆ, ಅಥವಾ ಸರ್ಟನ್ ಏರಿಯಾದಲ್ಲಿ ಕಾಂಪೌಂಡ್ ಹಾಕಿ ಒಂದು ಇದು ಹಾಕಿಬಿಟ್ಟು ಅಲ್ಲಿ ಬೆಳೀತಾ ಇರ್ತಾರೆ ಒಂದು ಇದನ್ನು. ಆಮೇಲೆ ನೋಡಿ, ಮೇಯ್ನಾಗಿ ಏನಂದರೆ ಆಹಾರನ ನಾವು ಹಾಕ್ತಾ ಇರ್ತೀವಿ, ಆದರೆ ಏನು ತಿನ್ನಬೇಕು ಏನು ತಿನ್ನಬಾರ್ದು ಅದರ ಫೀಡನ್ನು ನಾವು ಕೊಡ್ತಾ ಇರ್ತೀವಿ. ಸೊ ಹಾಗಾಗಿ ಅದರ ಇಮ್ಯುನಿಟಿ ಚೆನ್ನಾಗಿರ್ಲಿಕ್ಕೆ ಸಾಧ್ಯನೇ ಇಲ್ಲ. ನ್ಯಾಚುರಲ್ ಫುಡ್ ಮೇಲೆ ಇಲ್ಲ ಅದು, ನಾವು ಅದಕ್ಕೆ ಫುಡ್ ಕೊಟ್ಟು ಬೆಳೆಸ್ತಾ ಇರ್ತೀವಿ. ಅದ್ರ ಜೊತೆಗೆ ಈ ಮೆಡಿಸಿನ್ ಕೂಡ ಒಂದು ಅವಶ್ಯಕತೆ ಬರುತ್ತೆ. ಈಗ ನೀವು ತಂದು ನಾಟಿ ಕೋಳಿ ನಾಟಿ ಕೋಳಿ ಅಂತ ಏನು ಯೂಸ್ ಮಾಡ್ತಿರಲ್ಲ, ಈ ಕೋಳಿಗಳಿಗೂ ಕೂಡ ಮೆಡಿಸಿನನ್ನು ಹಾಕಿ ಸ ಎಸ್ಪೆಷಲಿ ಆ್ಯಂಟಿಬಯೋಟಿಕನ್ನು ಯೂಸ್ ಮಾಡಬೇಕಾಗತ್ತೆ. ಯಾಕಂದರೆ ಇನ್ಫೆಕ್ಷನ್ಸ್ ಜಾಸ್ತಿ ಇನ್ಫೆಕ್ಷನ್ಸ್ ಜಾಸ್ತಿ ಇಮ್ಯುನಿಟಿ ಕಮ್ಮಿ, ಇನ್ಫೆಕ್ಷನ್ ಜಾಸ್ತಿ, ಅದರಿಂದ ಅವಾಗವಾಗ ಫ್ರೀಕ್ವೆಂಟಾಗಿ ಸಾಯ್ತವೆ ಅಂತ ಹೇಳ್ಬಿಟ್ಟು ಆ್ಯಂಟಿಬಯೋಟಿಕ್ನ ಆಹಾರದಲ್ಲಿ ಸೇರಿಸ್ಬಿಟ್ಟು ಕೊಡ್ತಕ್ಕಂಥ ಕೆಲಸ ಮಾಡ್ತಾರೆ. ನೀವು ತಂದು ಕಲರ್ ಕಲರ್ ಕೋಳಿ ಅಂತ ತಿನ್ಬೋದು, ನಾಟಿ ಕೋಳಿ ಅಂತ ತಿನ್ಬೋದು, ಬಟ್ ಅವು ಆ್ಯಕ್ಚುಲಿ ಸ ಕ್ರಾಸ್ ಬ್ರೀಡ್ ಆಗಿರ್ತಕ್ಕಂಥ ಈ ಒಂದು ಆಲ್ಮೋಸ್ಟ್ ಫಾರ್ಮ್ ಕೋಳಿ, ಬ್ರಾಯ್ಲರ್ ಕೋಳಿ ಯಾವ ರೀತಿ ಬೆಳೆಯುತ್ತೆ ಸೇಮ್ ಅದೇ ರೀತಿ ಬೆಳೆಸಿರ್ತಕ್ಕಂಥ ಕೋಳಿ ಇದು. ಸರಿ, ಆಗಿದ್ದರೆ ನಾವು ಈಗ ನಾಟಿ ಕೋಳಿ ಈಗೇನು ಹೇಳ್ತಾರಲ್ಲ, ಈ ಕೋಳಿಗಳನ್ನ ತಿನ್ಬೋದು. ಜನರಲಾಗಿ ಏನೇ ಯಾವುದೇ ಒಂದು ಕೋಳಿಗಳನ್ನು ತಿನ್ಬೋದು ಅಥವಾ ತಿನ್ನಬಾರ್ದು, ಮಾಂಸಾಹಾರವಾಗಿ ತಿನ್ಬೋದು ತಿನ್ನಬಾರ್ದು ಅಂತಕ್ಕಂಥ ಪ್ರಶ್ನೆ. ಮನುಷ್ಯ ನೋಡೋದಾದರೆ ಮನುಷ್ಯನ ಸ್ಟ್ರಕ್ಚರ್, ನಮ್ಮ ದೇಹ ಹೇಗಿದೆ ಅಂತಂದರೆ ನಮ್ಮ ಬಾಯಿಯಿಂದ ಹಲ್ಲಿನಿಂದ ಹಿಡಿದು ನಮ್ಮ ಗುದದ್ವಾರದವರೆಗೆ ಸ್ಟ್ರಕ್ಚರ್ನ ನಾವು ನೋಡ್ತಾ ಹೋದರೆ, ಕೈ ಕಾಲುಗಳ ಸ್ಟ್ರಕ್ಚರ್ ಕಂಪ್ಲೀಟ್ ಎಲ್ಲ ಒಂದು ಸ್ಟ್ರಕ್ಚರ್ನ ನೋಡ್ತಾ ಹೋದರೆ ಮನುಷ್ಯ ಒಬ್ಬ ಸಸ್ಯಾಹಾರಿ, ಮಾಂಸಾಹಾರಿ ಅಲ್ಲ, ಸಸ್ಯಾಹಾರಿ. ಆ್ಯಕ್ಚುಲಿ ಸೈಂಟಿಫಿಕಲಿ ಹೇಳೋದು, ನೇಚರ್ ಪ್ರಕಾರ ಹೇಳಬೇಕು ಅಂತಂದರೆ ಮನುಷ್ಯ ಒಬ್ಬ ಸಸ್ಯಾಹಾರಿ. ಸೊ ಬಟ್ ಆದರೆ ಏನಾಯಿತು ನೋಡಿ, ಒಂದು ಮೂರು ಸಾವಿರ ನಾಲ್ಕು ಸಾವಿರ ವರ್ಷದ ಹಿಂದೆ ಕೋಳಿಗಳನ್ನು ಸಾಕು ಪ್ರಾಣಿಗಳ ಥರ ಸಾಕ್ತಾ ಇದ್ದರು, ತಿಂತಾ ಇರಲಿಲ್ಲ. ಬಟ್ ಯಾವಾಗ ಆಹಾರದ ಕೊರತೆ ಬಂತೋ ಇದನ್ನು ಆಹಾರವಾಗಿ ಉಪಯೋಗಿಸ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಅಂದರೆ ಯಾವಾಗ ಆಹಾರದ ಕೊರತೆ ಇದ್ದು ಇದನ್ನು ನಾನ್ ವೆಜ್ ಆಗಿ ತಿನ್ನೋಕೆ ಮನುಷ್ಯ ನಾನ್ ವೆಜಿಟೇರಿಯನ್ ಆಗಿದ್ದು ಯಾವುದಕ್ಕೆ ಅಂತಂದರೆ ಆಹಾರದ ಕೊರತೆ, ಬೇರೆ ಆಹಾರ ಸೊಪ್ಪು ಹಣ್ಣು ತರಕಾರಿಗಳು ಸಿಗದೆ ಬೇರೆ ಬರ ಬಂದು ಮನುಷ್ಯ ಒಬ್ಬ ನಾನ್ ವೆಜಿಟೇರಿಯನ್ ಆಗಿ ಕನ್ವರ್ಟ್ ಆದ. ಸರಿ, ಆಗಿದ್ರೆ ನಾನ್ ವೆಜ್ ತಿನ್ನಬೇಕೋ ಬೇಡೋ ಅನ್ನೋದಾದರೆ ನಾನ್ ವೆಜ್ಜು ಒಂದು ಟೇಸ್ಟಿ ಫುಡ್ಡಾಗಿ ಕನ್ವರ್ಟ್ ಮಾಡಿ ತಿಂತೀವಿ. ಸೊ ನಾನ್ ವೆಜ್ಜನ್ನು ಒಂದು ಟೇಸ್ಟಿ ಫುಡ್ಡಾಗಿ ತಿನ್ನಬೇಕು, ಚಿಕನನ್ನು ಒಂದು ಟೇಸ್ಟಿ ಫುಡ್ಡಾಗಿ ತಿನ್ನಬೇಕು ಹೊರತು ಅದರಿಂದ ಆರೋಗ್ಯ ಸಿಗುತ್ತೆ. ಯಾರೋ ಅಡ್ವೈಸ್ ಮಾಡಿಬಿಟ್ಟಿದ್ದಾರೆ, ಡಾಕ್ಟರ್ಸ್ ಅಡ್ವೈಸ್ ಮಾಡಿದ್ದಾರೆ, ಡಯಟಿಷಿಯನ್ ಅಡ್ವೈಸ್ ಮಾಡಿದ್ದಾರೆ, ನಿಮಗೆ ಪ್ರೋಟೀನ್ ಜಾಸ್ತಿ ಬೇಕು ಅಂತಂದರೆ ಚಿಕನ್ ತಿನ್ನಿ ಅಂತ ಅಡ್ವೈಸ್ ಮಾಡಿದ್ದಾರೆ, ಅಥವಾ ಐರನ್ ಕಂಟೆಂಟ್ ಜಾಸ್ತಿ ಇದೆ, ವಿಟಮಿನ್ ಸಿಗುತ್ತೆ, ವಿಟಮಿನ್ ಬಿ ಟ್ವೆಲ್ ಸಿಗುತ್ತೆ, ಅಂದರೆ ನಮಗೆ ಹೆಲ್ತ್ ಸಿಗುತ್ತೆ ಅಂತ ಹೇಳ್ಬಿಟ್ಟು ಈ ಚಿಕನನ್ನು ಯೂಸ್ ಮಾಡ್ತಕ್ಕಂಥದ್ದು ತಪ್ಪು. ಬದಲಾಗಿ ಟೇಸ್ಟ್ ಪರ್ಪಸ್ ನೀವು ಯೂಸ್ ಮಾಡಿದರೆ ಯಾವುದೇ ಒಂದು ತೊಂದರೆ ಇಲ್ಲ. ಸೊ ಟೇಸ್ಟ್ ಪರ್ಪಸ್ಗೆ ಅಂತ ಯೂಸ್ ಮಾಡಿದಾಗ ಯಾವ ರೀತಿ ಇರುತ್ತೆ, ಸ್ವಲ್ಪ ಪ್ರಮಾಣದಲ್ಲಿ ಉಪಯೋಗಿಸ್ಬೋದು, ಅದು ಅಪರೂಪಕ್ಕೆ ಉಪಯೋಗಿಸ್ಬೋದು. ಸೊ ಯಾವಾಗ ಸ್ವಲ್ಪ ಪ್ರಮಾಣದಲ್ಲಿ ಉಪಯೋಗಿಸ್ತೀರಾ, ಅಪರೂಪಕ್ಕೆ ಉಪಯೋಗಿಸ್ತೀರಾ, ನಮ್ಮ ಆರೋಗ್ಯದ ಮೇಲೆ ಯಾವುದೇ ರೀತಿಯ ಒಂದು ತೊಂದರೆ ಆಗಲ್ಲ. ಬಟ್ ಈಗ ಏನಿದೆ ನೋಡಿ, ಮುಂಚೆ ಎಲ್ಲ ಸೊ ಕೋಳಿ ಚಿಕನನ್ನು ಯಾವ ರೀತಿ ಯೂಸ್ ಮಾಡ್ತಾಯಿದ್ರು, ಒಂದು ಮೂವತ್ತು ನಲವತ್ತು ವರ್ಷ ಹಿಂದೆ ಹೋದರೆ ಸಾಕು, ಅಪರೂಪಕ್ಕೆ ಮೂರು ತಿಂಗಳು ಆರು ತಿಂಗಳಿಗೊಮ್ಮೆ ಯೂಸ್ ಮಾಡ್ತಾಯಿದ್ರು. ಈಗ ಪ್ರತಿದಿನ ಆಲ್ಮೋಸ್ಟ್ ದಿನ ಅಥವಾ ವಾರಕ್ಕೆ ಒಂದು ಮೂರ ನಾಲ್ಕು ಸಲ ರೆಗ್ಯುಲರಾಗಿ ಯೂಸ್ ಮಾಡೋ ಮಟ್ಟಕ್ಕೆ ಹೆಚ್ಚಾಗಿಬಿಟ್ಟಿದೆ. ಯಾವಾಗ ನಾವು ನಮ್ದು ಅಲ್ಲದೆ ಇರತಕ್ಕಂಥ ಆಹಾರನ ಜಾಸ್ತಿ ಪ್ರಮಾಣದಲ್ಲಿ ಆಮೇಲೆ ತುಂಬ ಫ್ರೀಕ್ವೆಂಟಾಗಿ ರೆಗ್ಯುಲರಾಗಿ ತಿನ್ನಲಿಕ್ಕೆ ಸ್ಟಾರ್ಟ್ ಮಾಡ್ತೀವೋ ಸೊ ನಮ್ಮಲ್ಲಿ ಕಾಯಿಲೆಗಳು ಹೆಚ್ಚಾಗ್ತಾ ಹೋಗುತ್ತೆ. ಸೊ ಕಾಯಿಲೆಗಳು ಯಾಕೆ ಹೆಚ್ಚಾಗುತ್ತೆ ಅಂತಂದರೆ ಈ ಒಂದು ಪ್ರೋಟೀನ್ ಫುಡ್ಡನ್ನು ನಮ್ದು ಅಲ್ಲೇ ಇರ್ತಕ್ಕಂಥ ಒಂದು ಹೈ ಪ್ರೋಟೀನ್ ಫುಡ್ಡನ್ನು ನಾವು ಯೂಸ್ ಮಾಡಿದಾಗ ಸೊ ಬ್ಲಡ್ ಬಂದು ಅಸಿಡಿಕ್ ಆಗುತ್ತೆ, ಅಸಿಡಿಕ್ ಆಗುತ್ತೆ, ಇನ್ಫ್ಲಮೇಷನ್ ನಮ್ಮಲ್ಲಿ ಜಾಸ್ತಿ ಆಗುತ್ತೆ. ಇನ್ಫ್ಲಮೇಷನ್ ಜಾಸ್ತಿ ಆಗಿಬಿಟ್ಟು ಈ ಒಂದು chronic diseases, diabetes, hypertension, thyroid, even cancer ಅಂತ ಕಾಯಿಲೆಗಳು ಸಾಮಾನ್ಯ ಹೆಚ್ಚಾಗಲಿಕ್ಕೆ ಒಂದು ಸಾಧ್ಯತೆ ಇರ್ತದೆ. ಇನ್ನೊಂದು ಎಕ್ಸಾಂಪಲ್ ಹೇಳ್ತೀನಿ ನಿಮಗೆ.
ಸಿ ಡಯಾಬಿಟಿಸ್ ಬಂದು ನೀವೇ ಬಂದು ವಿಕ್ರೆ ರಿಸರ್ಚ್ ಮಾಡಿ ನೋಡಿ, ಡಯಾಬಿಟಿಸ್ ಅಂತಕ್ಕಂಥದ್ದು ಹೆಚ್ಚಾಗಿರ್ತಕ್ಕಂಥದ್ದು ಸೊ ವೆಜಿಟೇರಿಯನ್ನಲ್ಲ, ನಾನ್ ವೆಜಿಟೇರಿಯನ್ನಲ್ಲಿ. ಯಾರು ನಾನ್ ವೆಜಿಟೇರಿಯನ್ ಫುಡ್ಡನ್ನು ಜಾಸ್ತಿ ಫ್ರೀಕ್ವೆಂಟಾಗಿ ರೆಗ್ಯುಲರಾಗಿ ತಿಂತಾ ಇರ್ತಾರಲ್ಲ, ಅಂಥ ಹೆಚ್ಚಿನ ಪ್ರಮಾಣದಲ್ಲಿ ತಿಂತಾರಲ್ಲ, ಅಂಥರಲ್ಲಿ ಒಂದು ಡಯಾಬಿಟಿಸ್ ಜಾಸ್ತಿ ಇರ್ತಕ್ಕಂಥದ್ದು. ಸೊ ಬಟ್ ಜನರಲಾಗಿ ಏನು ಹೇಳ್ತಾರೆ, ಡಯಾಬಿಟಿಸ್ ಕಾರ್ಬೋಹೈಡ್ರೇಟ್ ತಿಂದರೆ ಬಂದುಬಿಡುತ್ತೆ, ಕಾರ್ಬೋಹೈಡ್ರೇಟ್ ಕಮ್ಮಿ ಮಾಡಬೇಕು, ಅನ್ನ ಕಮ್ಮಿ ಮಾಡಬೇಕು, ಅನ್ನ ಕಮ್ಮಿ ಮಾಡಬೇಕು, ಪ್ರೋಟೀನ್ ಜಾಸ್ತಿ ಮಾಡಬೇಕು, ಅಂದರೆ ರೈಸ್ ಕಮ್ಮಿ ಮಾಡಿ ಚಿಕನನ್ನು ಜಾಸ್ತಿ ಮಾಡಿ ಅಂತಾರೆ ಡಯಾಬಿಟಿಸ್ ಬರಬಾರ್ದು ಅಂತಂದರೆ. But in actually non vegetarian food high ಪ್ರೋಟೀನೇ ಇಲ್ಲಿ ನಮಗೆ ಒಂದು ಡಯಾಬಿಟಿಸ್ ಮತ್ತು ಬೇರೆ ಬೇರೆ ಕ್ರಾನಿಕ್ ಡಿಸೀಸಸ್ ಬರಲಿಕ್ಕೆ ಕಾರಣ ಆಗ್ತಾಯಿದೆ. ಸರ್, ನಗ್ನಾಗ್ತಾ ಇರಿ, ಆರೋಗ್ಯವಾಗಿರಿ. ನಮಸ್ಕಾರ.